Hi friends, good morning, welcome back to my YouTube channel. Friends ನೋಡಿ, ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ನಾನಿವಾಗ ಕೊಪ್ಪಳ ಬಸ್ ಸ್ಟಾಪಲ್ಲಿದ್ದೆ. ನೋಡಿ ಫ್ರೆಂಡ್ಸ್, ಒಂದು ನಮ್ಮ ಸಾರಿಗೆ ಇಲಾಖೆ bus, K S R T C bus ಹೇಗೆ ಕನ್ನಡ ರಾಜ್ಯೋತ್ಸವಕ್ಕೆ ನಮ್ಮ ಚಾಲಕರು ಆ ಬಸ್ ರೆಡಿ ಮಾಡ್ಕೊಂಬಂದಿದ್ರು ಅಂತ ನಾನು ನಿಮಗೆ ತಿಳಿಸೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ, ಆ ಬಸ್ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಹೇಗೆ ಅಲಂಕೃತವಾಗಿ ನಮ್ಮ ಕನ್ನಡ ರಾಜ್ಯೋತ್ಸವದ ದಿನಾಚರಣೆ ಅಂದ ದಿನದಂದು ಬಂದು ನಿಂತಿದೆ ಕೊಪ್ಪಳ ಬಸ್ ಸ್ಟ್ಯಾಂಡ್ಗೆ. ನೋಡಿ ಫ್ರೆಂಡ್ಸ್, ತುಂಬ ಖುಷಿ ಆಯಿತು ನಾನು ಈ ಬಸ್ ನೋಡೋದಕ್ಕೆ. ನೋಡಿ ಬಲೂನು, ಹೂಗಳು, ನೋಡಿ ಕುಚ್ಚುಗಳು, ನೋಡಿ ಫ್ರೆಂಡ್ಸ್ ಯಾವ ರೀತಿ ಕಾಣ್ಬೋದು. ಇದು ಕನ್ನಡ ಅಭಿಮಾನ, ನಮ್ಮ ಚಾಲಕರಿಗಿರುವಂಥ ಒಂದು ವಿಶ್ವಾಸ. ನೋಡಿ ಫ್ರೆಂಡ್ಸ್, ನೋಡಿ ಬಸ್ಸಿನ ಸುತ್ತ ಹೇಗೆ ಡೆಕೋರ್ ಆಗಿದೆ ಬಸ್ಸು. ನೋಡಿ ಫ್ರೆಂಡ್ಸ್, ಹಾಗೆ ಬಸ್ಸಿನ ಸುತ್ತದಲ್ಲಿ ನೋಡಿ ಒಂದೊಂದು ಫೋಟೋಗಳು ಕಾಣ್ಬೋದು. ನೋಡಿ, ಅವರೆಲ್ಲ ನಮ್ಮ ಸಾಹಿತಿಗಳು, ಕವಿಗಳು, ನಮ್ಮ ಕನ್ನಡಕ್ಕೋಸ್ಕರ ತಮ್ಮನ್ನು ತಾವು ಮುಡುಪಾಗಿಟ್ಟವರಂಥವರು, ತಮ್ಮ ಜ್ಞಾನವನ್ನು ಮುಡುಪಾಗಿಟ್ಟವಂಥವರು. ನೋಡಿ ಫ್ರೆಂಡ್ಸ್, ಅವರನ್ನೆಲ್ಲ ನಾವು ಸುತ್ತ ಕಾಣ್ಬೋದು. ನೋಡಿ ಫ್ರೆಂಡ್ಸ್, ನೋಡಿ ಕುವೆಂಪು ಕುವೆಂಪು ಅವರು, ಶಂಕರ್ನಾಗ್ ಅವರು. ನೋಡಿ ಫ್ರೆಂಡ್ಸ್, ಹ್ಞೂ ಪುನೀತ್ ರಾಜ್ಕುಮಾರ್ ಅವರು, ಕೆಂಪೇಗೌಡರು. ನೋಡಿ ಫ್ರೆಂಡ್ಸ್, ಸುತ್ತ ಹೇಗೆ ಬಸ್ಸಿನ ಸುತ್ತ ಆ ಪೋಸ್ಟರ್ಗಳನ್ನ ಕಾಣ್ಬೋದು ಫ್ರೆಂಡ್ಸ್. ನಮ್ಮ ಎಲ್ಲ ಕನ್ನಡಕ್ಕೋಸ್ಕರ ಹೋರಾಡಿದಂಥವ್ರು ಕನ್ನಡಕ್ಕೋ. ನೋಡಿ ಫ್ರೆಂಡ್ಸ್, ಹೂ ನೋಡ್ಬೋದು. ಹ್ಞೂ ನೋಡಿ ಬಸ್ಸಿಗೆ ಅಲಂಕೃತ ಮಾಡೋದಕ್ಕೆ ತಂದಿರೋ ಹೂ. ಹ್ಞೂ ನೋಡಿ ಫ್ರೆಂಡ್ಸ್, ಕುವೆಂಪು ಅವ್ರನ್ನ ಕಾಣ್ಬೋದು, ದ ರಾ ಬೇಂದ್ರೆ ಅವ್ರನ್ನ ಕಾಣ್ಬೋದು. ಹ್ಞೂ ನೋಡಿ ಫ್ರೆಂಡ್ಸ್, ಶಂಕರ್ನಾಗ್ ಅವ್ರನ್ನ ಕಾಣ್ಬೋದು. ನೋಡಿ, ಇವರೆಲ್ಲ ಕನ್ನಡಕ್ಕೋಸ್ಕರ ತಮ್ಮನ್ನು ತಾವು ಮುಡುಪಾಗಿಟ್ಟಂಥವ್ರು, ರಾಜ್ಕುಮಾರ್ ಅವರು. ನೋಡಿ ಫ್ರೆಂಡ್ಸ್, ತುಂಬ ಖುಷಿ ಆಯಿತು ಫ್ರೆಂಡ್ಸ್ ಈ ವಿಡಿಯೋ ಮಾಡೋದಕ್ಕೋಸ್ಕರ ಮಾಡೋದಕ್ಕೆ. ರಾಜ್ಯೋತ್ಸವದ ಮೆರವಣಿಗೆ ಹೊರಟಿರೋದು ನೋಡಿ ಫ್ರೆಂಡ್ಸ್. ನೋಡಿ, ಕಲಾವಿದರನ್ನು ನಾವು ನೋಡ್ಬೋದು, ಒಳ್ಳೆ ಜಾನಪದ ಕಲಾವಿದರು. ನೋಡಿ ಫ್ರೆಂಡ್ಸ್, ಸ್ಟೇಡಿಯಂ ಕಡೆ ಹೊರಟಿದ್ದಾರೆ ದಿನಾಚರಣೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದಕ್ಕೋಸ್ಕರ. ಇದು ರಸ್ತೆಯಲ್ಲಿ ಸಾಗ್ತಿದ್ದ ಒಂದು ದೃಶ್ಯ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ಬೋದು ಒಂದು ಕಲೆಯನ್ನು ನಾವು. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ರೋಡಲ್ಲಿ ಅವ್ರು ಹೋಗುವಾಗ. ಇನ್ನೊಂದು ತಂಡ ಬಂತು ಹೂವದ. ನೋಡಿ, ನಾಸಿಕ್ ತುಂಬ ಚೆನ್ನಾಗಿ ಇವರು ಬಾರಿಸ್ತಾ ಇದ್ರು. ನೋಡಿ ಫ್ರೆಂಡ್ಸ್, ಅಲ್ಲಿಂದ ಇನ್ನೊಂದು ವಾದ್ಯ ತಂಡ ಬಂತು. ನೋಡಿ ನೋಡಿ ಫ್ರೆಂಡ್ಸ್, ಇವರೆಲ್ಲ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಮೆರವಣಿಗೆ ಹೊರಟಿದ್ರು. ನೋಡಿ ಫ್ರೆಂಡ್ಸ್, ಡೋಲ್ ಬಂತು.
ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪ ಹೊತ್ತು ಇವ್ರ ಹತ್ರನೇ ನಿಂತುಬಿಟ್ಟೆ, ಚೆನ್ನಾಗಿ ಬಾರಿಸ್ತಾಯಿದ್ರು. ಅದರಲ್ಲೂ ನಾನು ವೀಡಿಯೋ ಮಾಡ್ತಿರೋದು ನೋಡಿ ಅವರು ಇನ್ನೂ ಸ್ವಲ್ಪ ಚೆನ್ನಾಗಿ ಬಾರಿಸ್ತಿದ್ರು. ನೋಡಿ ಫ್ರೆಂಡ್ಸ್, ಹಿಂದೆ ನಾವು ನೋಡ್ಬೋದು ರಥ ಬಂತು. ನಮ್ಮ ಕನ್ನಡ ರಾಜ್ಯೋತ್ಸವದ ಒಂದು ಫೋಟೋ ನೋಡಿ, ಒಳಗಡೆ ತೋರಿಸ್ತಾ ಇದ್ದೀನಿ. ಫೋಟೋ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹ್ಞೂ ಇದು ಹೋಗ್ತಾ ಇದೆ, ರಥ ಹೋಗ್ತಾ ಇದೆ ಇಲ್ಲಿ. ನಾನು ಅದನ್ನು ವೀಡಿಯೋ ಮಾಡ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ರಥ ಯಾವ ರೀತಿ ಇದೆ ಅಂತ ಕಾಣ್ಬೋದು. ನೋಡಿ, ನಾನು ನಾನು ತೋರಿಸ್ತಾ ಇರೋದು ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ಕನ್ನಡ ರಾಜ್ಯೋತ್ಸವದ ದಿನಾಚರಣೆ ಒಂದಿನ ಒಂದು ನೋಟ. ಹಿಂದಗಡೆ ವಾಹನಗಳು ಹೋಗ್ತಾ ಇದ್ದು. ನೋಡಿ ಫ್ರೆಂಡ್ಸ್, ನಾನು ಮತ್ತೆ ಮುಂದೆ ಬಂದೆ ಅವ್ರ ಹತ್ರ, ಯಾರ ಹತ್ರ ಬಾರಿಸ್ತಾ ಇದ್ರಲ್ಲ, ನಾಸಿಕ್ ಬಾರಿಸ್ತಾ ಇದ್ರಲ್ಲ ಅವ್ರ ಹತ್ರ ಬಂದೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಾರಿಸ್ತಾ ಇದ್ರು. ನೋಡಿ, ನಾನು ವೀಡಿಯೋ ಮಾಡೋದು ನೋಡಿ ಅವ್ರು ಇನ್ನೂ ಬಾರಿಸೋದು ಜೋರು ಮಾಡಿದರು. ಹ್ಞೂ ಖುಷಿ ಆಯಿತು ನನಗೆ. ನೋಡಿ ಫ್ರೆಂಡ್ಸ್, ಎಲ್ಲ ಕಲೆಯನ್ನು ಗೌರವಿಸಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಎಲ್ಲ ನೋಡಿ ಕಲಾವಿದರನ್ನು ಗೌರವಿಸೋಣ. ನೋಡಿ ಫ್ರೆಂಡ್ಸ್, ನಾನು ವಿಡಿಯೋ ಮಾಡೋದು ನೋಡಿ ಅವರಿನ್ನೂ ಜಾಸ್ತಿ ಜೋರಾಗಿ ಬಡಿಯೋಕ್ಕೆ ಸ್ಟಾರ್ಟ್ ಮಾಡಿದರು. ನನಗೆ ಖುಷಿ ಆಯ್ತಾ ಇತ್ತು. ಹೀಗೆ ನಮ್ಮ channal subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.